ವೈಕುಂಠ ಏಕಾದಶಿಯ ಈ ಶುಭ ದಿನದಲ್ಲಿ, ಅದರಲ್ಲೂ ಮುಖ್ಯವಾಗಿ ವಿಜಯನಗರದ ಯೋಗನರಸಿಂಹ ಸಾನ್ನಿಧ್ಯದಲ್ಲಿ ಪ್ರತಿ ವರ್ಷವೂ ಕೂಡ ಸ್ವಾಮಿಯವರು ಪ್ರಪ್ರಥಮವಾಗಿ ಈ ಜಾಗದಲ್ಲಿ ಸಾನ್ನಿಧ್ಯವನ್ನು ಮಾಡಿರ್ತಕ್ಕಂಥದ್ದು ಉತ್ತರದ ಭಾಗದಲ್ಲಿ. ವೈಕುಂಠ ಏಕಾದಶಿ ಜಗತ್ ಪ್ರಸಿದ್ಧವಾಗಿರ್ತಕ್ಕಂಥದ್ದು. ಶ್ರೀಮನ್ನಾರಾಯಣನ ಪರಮಪದ ಪ್ರಾಪ್ತಿಗೆ ಮುಕ್ತಾತ್ಮರು ಕಾಯತಕ್ಕಂತಹ ಸಂದರ್ಭದಲ್ಲಿ, ಉತ್ತರಾಯಣ ಸಮೀಪಿಸ್ತಕ್ಕಂತಹ ಸಂದರ್ಭದಲ್ಲಿ ಮುಕ್ತಾತ್ಮರ ಮುಕ್ತಿಗೆ ದ್ಯೋತವಾಗಿರ್ತಕ್ಕಂತಹ ಆ ಪರಮಾತ್ಮನ ಪವಡಿಸಿರ್ತಕ್ಕಂತಹ ಪರಮಾತ್ಮನ ಸೇವೆ ಅತೀವ ಮುಖ್ಯ ಎಂಬತಕ್ಕಂತಹ ದೃಷ್ಟಿಯಿಂದ ಪುರಾಣಗಳಲ್ಲಿ, ಉದ್ಗ್ರಂಥಗಳಲ್ಲಿ ಇವತ್ತಿನ ಮಹತ್ವವನ್ನು ವಿಶೇಷವಾಗಿ ಕೊಂಡಾಡಿರ್ತಕ್ಕಂಥ ದಿವಸ. ಈ ವೈಕುಂಠ ಏಕಾದಶಿಯ ಸಂದರ್ಭದಲ್ಲಿ ಏಕಾದಶಿ ಪ್ರತಿ ತಿಂಗಳು ಬರ್ತಕ್ಕಂಥದ್ದು. ವೈಕುಂಠ ಏಕಾದಶಿ ಮುಕ್ತಾತ್ಮನ ಒಂದು ಸಾನ್ನಿಧ್ಯವನ್ನು ಅರಿಯತಕ್ಕಂಥ ಒಂದು ದಿವಸ. ಈ ದಿವಸದಲ್ಲಿ ಮುಖ್ಯವಾಗಿ ಈ ಯೋಗಾನರಸಿಂಹನ ಸಾನ್ನಿಧ್ಯದಲ್ಲಿ ಮೈಸೂರಿನಲ್ಲಿ ಪ್ರತಿ ವರ್ಷವೂ ಕೂಡ ವೈಕುಂಠ ಏಕಾದಶಿಯ ಈ ಮಹತ್ತರವಾದ ಸನ್ನಿವೇಶ ಪ್ರಾತಃ ಕಾಲದಿಂದ ರಾತ್ರಿವರೆಗೂ ಕೂಡ ವಿಚ್ಛೇದಿ ಇಲ್ಲದೆ ನಡೆದುಕೊಂಡು ಬರ್ತಾ ಇದೆ. ಆಗಮಶಾಸ್ತ್ರಗಳ ಪ್ರಕಾರ ವೈಷ್ಣವ ಕ್ಷೇತ್ರದಲ್ಲಿ ಮುಖ್ಯವಾಗಿರ್ತಕ್ಕಂತಹದ್ದು ಶ್ರೀರಂಗ ಕ್ಷೇತ್ರ, ತಿರುಪತಿ ಕ್ಷೇತ್ರ, ಕಂಚಿ ಕ್ಷೇತ್ರ, ಅದರಲ್ಲೂ ಕರ್ನಾಟಕದ ಜಗತ್ಪ್ರಸಿದ್ಧವಾಗಿರ್ತಕ್ಕಂಥ ಮೇಲುಕೋಟೆ ಕ್ಷೇತ್ರ. ಮೇಲುಕೋಟೆ ಮೈಸೂರು ಎಂಬತಕ್ಕಂತಹದ್ದು ಹಳೆಯ ಕಾಲದಲ್ಲಿ 32 ಮೈಲಿ ಎಂಬತಕ್ಕಂಥದ್ದಿತ್ತು. 32 ಮೈಲಿ ಅಂದರೆ ಒಂದು ಪರಿತೋ ಯೋಜನೆಗೆ 16 ಮೈಲಿ. 32 ಮೈಲಿ ಅಂತಂದರೆ 2 ಯೋಜನ. ಅಂದರೆ ಮೇಲುಕೋಟೆಯಲ್ಲಿ ವೈಕುಂಠ ಏಕಾದಶಿಯಾಗ ನಡೆಯುತ್ತೆ. ಅದರ ಸಮೀಪದಲ್ಲಿರ್ತಕ್ಕಂಥ ಮೈಸೂರಿನಲ್ಲಿರ್ತಕ್ಕಂಥ ಈ ವಿಜಯನಗರ ಸಾಮ್ರಾಜ್ಯದಲ್ಲಿ ವೈಕುಂಠ ಏಕಾದಶಿ ಪ್ರಾತಃ ಕಾಲದಿಂದ ನಡೆದುಕೊಂಡು ಬರ್ತಾ ಇದೆ. ಮಹತ್ವವಾಗಿರ್ತಕ್ಕಂಥ ಆಕಾಂಕ್ಷೆ ಏನಪ್ಪ ಅಂತಂದರೆ, ಪ್ರಾತಃ ಕಾಲದಲ್ಲಿ ಆಗಮ ವಿಧಿವಿಧಾನಗಳನ್ನು ಪೂರೈಸಿ ತೋಮಾಲ ಸೇವೆಯನ್ನು ಪರಮಾತ್ಮನಿಗೆ ನೀಡಿ ವಿಶೇಷವಾಗಿರ್ತಕ್ಕಂಥ ಭಕ್ಷ್ಯಭೋಜ್ಯಗಳನ್ನು ಪರಮಾತ್ಮನಿಗೆ ಆಹಾರವಾಗಿ ಕೊಟ್ಟು ಎಲ್ಲ ಭಕ್ತಾದಿಗಳಿಂದ ಜೈಕಾರವನ್ನು ಗೋವಿಂದನಾಮ ಸ್ಮರಣೆಯನ್ನು ಮಾಡಿ ಉತ್ಸವ ಮೂರ್ತಿಯನ್ನು ಪ್ರಾಕಾರ ಉತ್ಸವವನ್ನು ಮಾಡಿ ಈ ಯೋಗಾನರಸಿಂಹನ ಸಾನ್ನಿಧ್ಯ ಪ್ರಪ್ರಥಮವಾಗಿ ಆಗಿರ್ತಕ್ಕಂಥ ಕಾಲದಲ್ಲಿ ಉತ್ತರ ಭಾಗದಲ್ಲಿ ಹೇಗೆ ಬಿಜು ಮಾಡಿಸಿದರು, ಆ ಭಾಗವನ್ನು ರಾತ್ರಿಗೆ ಮುಚ್ಚಿ ಪ್ರಾತಃ ಕಾಲ 4 ಗಂಟೆಯಲ್ಲಿ ಉತ್ಸವ ಮೂರ್ತಿಯನ್ನು ಭಜ ಮಾಡಿಸಿ ಉತ್ತರ ಭಾಗಲಾಗಿರ್ತಕ್ಕಂಥ ವೈಕುಂಠ ಭಾಗವನ್ನು ತೆರೆದು ಗೋವಿಂದನಾಮ ಸ್ಮರಣೆಯಿಂದ ಎಲ್ಲ ಭಕ್ತಾದಿಗಳು ಕೂಡ ಪುಳಕಿತರಾಗಿದ್ದಾರೆ. ಈ ಒಂದು ಮಹತ್ತರವಾದ ಸನ್ನಿವೇಶದಲ್ಲಿ ಎಲ್ಲ ಭಕ್ತಾದಿಗಳ ಸಹಕಾರದಿಂದ ಪ್ರಾತಃ ಕಾಲದಿಂದ ಇಲ್ಲಿವರೆಗೂ ಕೂಡ ಸರತಿ ಸಾಲಿನಲ್ಲಿ ಭಕ್ತಾದಿಗಳು ದರ್ಶನವನ್ನು ಮಾಡಿಕೊಂಡು ಪ್ರಸಾದವನ್ನು ಸ್ವೀಕರಣೆ ಮಾಡ್ತಾ ಇದ್ದಾರೆ. ಆಗಮಶಾಸ್ತ್ರಗಳ ಪ್ರಕಾರ ಮುಖ್ಯವಾಗಿರ್ತಕ್ಕಂಥದ್ದು ಶ್ರೀರಂಗ ಕ್ಷೇತ್ರ ಮುಖ್ಯವಾಗಿರ್ತಕ್ಕಂಥದ್ದು. ಶ್ರೀರಂಗ ಕ್ಷೇತ್ರವನ್ನು ಭೂವೈಕುಂಠ ಎಂಬತಕ್ಕಂಥ ಕರೀತಾರೆ. ಆ ವೈಕುಂಠ ಏಕಾದಶಿಯ ಸಾನ್ನಿಧ್ಯವನ್ನು ದ್ಯೋತಕವಾಗಿರ್ತಕ್ಕಂಥ ಸಂದರ್ಭದಲ್ಲಿ ಶ್ರೀರಂಗದಿಂದ ಆಹಾರಗಳನ್ನು ತರಿಸಿ, ಅಲ್ಲಿಂದ ಗಿಳಿಯನ್ನು ತರಿಸಿ, ಈ ಪರಮಾತ್ಮನಿಗೆ ಅಲಂಕಾರವನ್ನು ಮಾಡಿ ಸಂತೋಷವನ್ನು ನಾವು ಅನುಭವಿಸ್ತಕ್ಕಂಥ ಈ ಒಂದು ಮಹತ್ತರವಾದ ಸನ್ನಿವೇಶ ವೈಕುಂಠ ಏಕಾದಶಿ ಈ ಜಾಗದಲ್ಲಿ ಹೆಸರುವಾಸಿಯನ್ನು ಗಳಿಸಿದೆ. ಭಕ್ತಾದಿಗಳ ಒಂದು ಸಹಕಾರದಿಂದ ಉತ್ತುಂಗ ಶಿಖರಪ್ರಾಯಿಗೆ ಏರ್ತಾ ಇದೆ.